ಹಲೋ ಎವ್ರಿವನ್, ಏಳನೇ ಪ್ರಶ್ನೆಯನ್ನು ನೋಡೋಣ. ಮೂಲ ಬಿಂದುವಿನಿಂದ ಪಿ ಎಕ್ಸ್ ಕೊಮ ವೈ ಬಿಂದುವಿಗಿರುವ ದೂರವು. ಸೊ ಮೂಲ ಬಿಂದು ಸೊನ್ನೆ ಕೊಮ ಸೊನ್ನೆ ಆಗಿರತ್ತೆ ಅಲ್ವಾ? ಹಾಗೆ ಇನ್ನೊಂದು ಬಿಂದು P X comma Y. So ಇವೆರಡಕ್ಕೆ ಇರುವಂತಹ ದೂರವನ್ನ ಕಂಡುಹಿಡಿಯೋದಿದ್ರೆ ನಾವು X two minus X one square plus Y two minus Y one square. So ಇದೇನಾಗತ್ತೆ? X two ಬೆಲೆ ಸೊನ್ನೆ ಆಗತ್ತೆ, ಎಕ್ಸ್ ಒನ್ನ ಬೆಲೆ ಎಕ್ಸ್ ಆಗಿರತ್ತೆ, ಅದರ ವರ್ಗ ಪ್ಲಸ್ ಸೊನ್ನೆ ಮೈನಸ್ ವೈ ವರ್ಗ. ಇದೇನಾಗತ್ತೆ? X square plus Y square ಅಂತ ಆಗತ್ತೆ. ಸೊ ಸರಿಯಾದಂತಹ ಉತ್ತರ ಆಪ್ಷನ್ ಸಿ.